ಪೊಲೀಸರ ಲೋಪದೋಷಗಳನ್ನ ಎತ್ತಿ ಹಿಡಿಯುವ ಪ್ರಯತ್ನವನ್ನ ಮಾಡ್ತಿದ್ದಾರೆ CV Nagesh. ತಮ್ಮ ಕಕ್ಷಿದಾರರಾದ darshan ಪರವಾಗಿ ಪ್ರಬಲ ವಾದ ಮಂಡನೆ. darshan ಅವರ ಪಾತ್ರ ಈ ಕೊಲೆ ಪ್ರಕರಣದಲ್ಲಿ ನೇರವಾಗಿ ಇಲ್ಲ ಅಂತ ಹೇಳುವ ಮೂಲಕ ಅವರಿಗೆ ಜಾಮೀನನ್ನ ಕೊಡಿಸುವ ಪ್ರಯತ್ನವನ್ನ, ದರ್ಶನ್ಗೆ ಜಾಮೀನನ್ನ ಕೊಡಿಸುವ ಪ್ರಯತ್ನವನ್ನ ಮುಂದುವರಿಸಿದ್ದಾರೆ CV Nagesh. ಪಂಚನಾಮೆಯ ಉಲ್ಲೇಖಗಳು, ಸ್ವ ಇಚ್ಛಾ ಹೇಳಿಕೆಯ ಉಲ್ಲೇಖಗಳಲ್ಲಿರುವ ವ್ಯತ್ಯಾಸಗಳ ಬಗ್ಗೆ ಪ್ರಸ್ತಾಪ ಮಾಡ್ತಾ ಇದ್ದಾರೆ. ಹಾಗೆ ಪ್ರಸ್ತಾಪ ಮಾಡುವ ಮೂಲಕ ಈ ಪ್ರಕರಣದಲ್ಲಿ darshan ಅವರ ಪಾತ್ರ ನೇರವಾಗಿ ಇಲ್ಲ, ಹೀಗಾಗಿ ಅವರಿಗೆ ಜಾಮೀನನ್ನ ನೀಡಬೇಕು ಅಂತ ಹೇಳಿ ಆಗ್ರಹಿಸುವ ಪ್ರಯತ್ನವನ್ನ ಮಾಡ್ತಿದ್ದಾರೆ CV Nagesh. ದರ್ಶನ್ಗೆ ಆರೋಗ್ಯದ ಆಧಾರದ ಮೇಲೆ, ಆರೋಗ್ಯ ಸಂಬಂಧಿ ಸಮಸ್ಯೆಯ ಆಧಾರದ ಮೇಲೆ ಮಧ್ಯಂತರ ಜಾಮೀನು ಕೊಡಿಸುವಲ್ಲಿ ಯಶಸ್ವಿಯಾಗಿರುವ CV Nagesh ಅವರು ಇದೀಗ ರೆಗ್ಯುಲರ್ ಬೇಲ್ ಕೊಡಿಸುವ ಪ್ರಯತ್ನವನ್ನ ಕೂಡ ಮುಂದುವರೆಸಿದ್ದಾರೆ. ವಿಜಯಲಕ್ಷ್ಮಿ ಅವರು ಕೆಲವು ಶೂಗಳನ್ನ ತೋರಿಸ್ತಾರೆ. ಇದು darshan ಮನೆ ಅಲ್ಲ, ಬೇರೆ ಮನೆ ಅಂತ ಹೇಳಿ ವಾದ ಮಂಡನೆ ಆಗ್ತಾ ಇದೆ. darshan ಪರ ವಕೀಲರಾದ ನಾಗೇಶ್ ಅವರ ವಾದ ಮಂಡನೆ. ವಿಜಯಲಕ್ಷ್ಮಿ ಅವರು ಕೆಲವು ಶೂಗಳನ್ನ ತೋರಿಸ್ತಾರೆ, ಇದು darshan ಮನೆ ಅಲ್ಲ, ಬೇರೆ ಮನೆ ಅಂತ ಹೇಳಿ ವಾದ. ಬಳಿಕ ರಕ್ತದ ಕಲೆ ಬಗ್ಗೆ ಇದೀಗ ವಾದ ಮಂಡನೆ ಮಾಡ್ತಿದ್ದಾರೆ. ಪಂಚನಾಮೆಯಲ್ಲಿ ಯಾವುದೇ ರಕ್ತದ ಕಲೆ ಬಗ್ಗೆ ಮಾಹಿತಿಯನ್ನ ನೀಡಿಲ್ಲ. FSL ರಿಪೋರ್ಟ್ನಲ್ಲೂ ಕೂಡ ಏನ್ ಪೊಲೀಸರು ತೋರಿಸಿದ್ದಾರೆ ಅದೆಲ್ಲ, ಅಂದ್ರೆ ಉಲ್ಲೇಖಗಳೇನ್ ಮಾಡಿದ್ದಾರೆ ಅದೆಲ್ಲದಕ್ಕೂ ಕೂಡ ಪೂರಕವಾಗಿ FSL ರಿಪೋರ್ಟ್ನಲ್ಲೇನ್ ಬಂದಿಲ್ಲ. ಅಲ್ಲಿಗೆ ಸ್ವ ಇಚ್ಛಾ ಹೇಳಿಕೆಯಲ್ಲಿ ಒಂದು, ಪಂಚನಾಮೆಯಲ್ಲಿ ಮತ್ತೊಂದು, FSL ರಿಪೋರ್ಟ್ನಲ್ಲಿ ಮಗದೊಂದು ರೀತಿಯಲ್ಲಿದೆ. ಇದ್ಯಾವುದು ಕೂಡ ಒಂದಕ್ಕೊಂದು ಹೊಂದಾಣಿಕೆ ಆಗ್ತಾ ಇಲ್ಲ. ಇದನ್ನ ಗಮನಿಸಿದ್ರೆ ಗೊತ್ತಾಗುತ್ತೆ, darshan ಅವರ ನೇರ ಪಾತ್ರ ಇಲ್ಲದೆ ಹೋದ್ರೂ ಕೂಡ ಅವರನ್ನ ಸಿಕ್ಕಿ ಹಾಕಿಸುವ ಪ್ರಯತ್ನವನ್ನ ಮಾಡಲಾಗಿದೆ. ಹೀಗಾಗಿ ಅವರಿಗೆ ಬೇಲ್ ಕೊಡಬೇಕು ಅಂತ ಹೇಳಿ ವಾದವನ್ನ ಮಂಡಿಸುವುದನ್ನ ಮುಂದುವರಿಸಿದ್ದಾರೆ darshan ಪರ ವಕೀಲರಾದ CV Nagesh.
ವಿಜಯಲಕ್ಷ್ಮಿ ಅವರ ಮನೆಗೆ ಹೋಗಿ darshan ಅವರು ಈ ಕೊಲೆ ನಡೆದಿದೆ ಎನ್ನಲಾದ ದಿನ ಧರಿಸಿದ್ದ ಬಟ್ಟೆಗಳು ಹಾಗೆ ಪಾದರಕ್ಷೆ ಇತ್ಯಾದಿಗಳನ್ನ ಕಲೆಕ್ಟ್ ಮಾಡ್ಕೊಳ್ಳೋಕ್ ಹೋದ ಸಂದರ್ಭದಲ್ಲಿ ವಿಜಯಲಕ್ಷ್ಮಿ ಅವರು ಒಂದಷ್ಟು ಶೂಸ್ಗಳನ್ನ ತೋರಿಸಿದ್ದಾರೆ. ಅದರಲ್ಲಿ ಪೊಲೀಸರು ಯಾವುದೋ ಒಂದಷ್ಟನ್ನು ಎತ್ಕೊಂಡು ಬಂದಿದ್ದಾರೆ. ರಕ್ತದ ಕಲೆ ಇತ್ತು ಶೂನಲ್ಲಿ ಅನ್ನೋದನ್ನ ಪಂಚನಾಮೆ ಸಂದರ್ಭದಲ್ಲಿ ಉಲ್ಲೇಖ ಮಾಡಿಲ್ಲ. ಆದ್ರೆ darshan ಅಲ್ಲಿದ್ರು, ಅವರ ಶೂಗಳಲ್ಲಿ ಬೂಟ್ ಕಾಲಲ್ಲಿ ಒದ್ರು, ಹಿಂಗಾಗಾತ ಸತ್ತ ಅಂತ ಹೇಳಿ ಉಲ್ಲೇಖ ಮಾಡಿದ್ದಾರಲ್ಲ. ಜಯಲಕ್ಷ್ಮಿ ಅವರ ಮನೆಯಿಂದ ಕಲೆಕ್ಟ್ ಮಾಡ್ಕೊಂಡು ಬಂದಿದ್ದ ಶೂನಲ್ಲಿ ರಕ್ತದ ಕಲೆ ಎಲ್ಲಿತ್ತು ಅನ್ನೋ ಪ್ರಶ್ನೆಯನ್ನ ಮಾಡಿದ್ದಾರೆ. ಈ ರೀತಿ ಮೈನ್ಯೂಟ್ ಡೀಟೇಲ್ಸ್, ಚಿಕ್ಕ ಚಿಕ್ಕ ಅಂಶಗಳನ್ನ ಉಲ್ಲೇಖ ಮಾಡೋ ಮೂಲಕ darshan ಅವರ ಪಾತ್ರ ಇಲ್ಲ ಅನ್ನೋದನ್ನ ಸಾಬೀತುಪಡಿಸೋ ಪ್ರಯತ್ನ ಮಾಡ್ತಿದ್ದಾರೆ. ಶೂ ಮೇಲೆ ರಕ್ತದ ಕಲೆ ಪತ್ತೆಯಾಗಿರುವ ಬಗ್ಗೆ ವಾದ ಮಂಡನೆ ಮಾಡ್ತಿದ್ದಾರೆ. ರಕ್ತದ ಕಲೆ ಬಗ್ಗೆ ಉಲ್ಲೇಖ ಮಾಡ್ತಿದ್ದಾರೆ CV Nagesh. FSL ವರದಿ ಪ್ರಕಾರ ಶೂ ಮೇಲೂ ರಕ್ತದ ಕಲೆ ಇದೆ ಅಂತ ಹೇಳಲಾಗ್ತಾ ಇದೆ. ಪಂಚನಾಮೆಯಲ್ಲಿ ಯಾಕಿದ್ರು ಉಲ್ಲೇಖ ಇಲ್ಲ? ನೇರವಾದ ಪ್ರಶ್ನೆ ಮಾಡ್ತಿದ್ದಾರೆ CV Nagesh. ಪಂಚನಾಮೆ ಅಂತಂದ್ರೆ ಈಗ ವಿಜಯಲಕ್ಷ್ಮಿ ಅವ್ರ ಮನೆಯಿಂದ ಏನ್ ಶೂ ಕಲೆಕ್ಟ್ ಮಾಡ್ಕೊಂಡ್ರಲ್ಲ, ಆ ಸಂದರ್ಭದಲ್ಲಿ ಆ ಶೂನಲ್ಲಿ ಏನೇನೆಲ್ಲ ಮೇಲ್ನೋಟಕ್ಕೆ ಕಾಣೋಕ್ ಸಿಕ್ತು ಅನ್ನೋದ್ರ ಬಗ್ಗೆ ಉಲ್ಲೇಖ. ಹಿಂಗೊಂದ್ ಜೀನ್ಸ್ ಪ್ಯಾಂಟ್ ಅನ್ ಕಲೆಕ್ಟ್ ಮಾಡ್ಕೊಂಡ್ವಿ, ಜೊತೆಗೊಂದ್ ಟೀ ಶರ್ಟ್ ನ ಕಲೆಕ್ಟ್ ಮಾಡ್ಕೊಂಡ್ವಿ, ಹಾಗೆ ಒಂದ್ ಶೂ ಕೂಡ ಕಲೆಕ್ಟ್ ಮಾಡ್ಕೊಂಡ್ವಿ, ಅದ್ರಲ್ಲಿ ಹಿಂಗಿಂಗಿತ್ತು, ರಕ್ತದ ಕಲೆ ಇತ್ತು, ಈ ರಕ್ತದ ಕಲೆ ಇರೋದೆಲ್ಲೋ ಒಂದ್ ಕಡೆ ನಮಗೆ ಸಾಕ್ಷ್ಯ ಆಗ್ತಿದೆ, darshan ಅವ್ರು ಬೂಟ್ ಕಾಲಲ್ಲಿ ಒದ್ರು ಅನ್ನೋದಕ್ಕೆ, ಇದೆಲ್ಲವನ್ನ ಪಂಚನಾಮೆ ಮಾಡ್ಕೊಳ್ಳೋ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ಬೇಕಾಗಿತ್ತು. ಯಾಕೆ ಮಾಡಿಲ್ಲ ಅಂತ ಹೇಳಿ ಪ್ರಶ್ನೆ ಎತ್ತಿದ್ದಾರೆ darshan ಪರ ವಕೀಲರು. FSL report ನಲ್ಲಿದೆ, ಆದ್ರೆ ಪಂಚನಾಮೆಯಲ್ಲಿಲ್ಲ. ಒಂದೊಂದ್ ಕಡೆ ಒಂದೊಂದ್ ರೀತಿಯ ಉಲ್ಲೇಖ ಯಾಕೆ ಅನ್ನೋ ಪ್ರಶ್ನೆಯನ್ನ ಕೇಳ್ತಿದ್ದಾರೆ CV Nagesh. ಆದ್ರೆ ಕೋರ್ಟ್ ಇದನ್ನ ಯಾವ ರೀತಿಯಾಗಿ ಪುರಸ್ಕರಿಸುತ್ತೆ, ಸದ್ಯಕ್ಕಿರುವ ಕುತೂಹಲ ಇದು. ಯಾಕಂದ್ರೆ ಕಳೆದ ಬಾರಿ ಕೂಡ ನಾನಾಗ್ಲೇ ಹೇಳ್ತಾ ಇದ್ದ ಹಾಗೆ ಸೆಷನ್ಸ್ ಕೋರ್ಟ್ನಲ್ಲೂ ಕೂಡ ಈ ಎಲ್ಲ ಅಂಶಗಳನ್ನ ಪ್ರಸ್ತಾಪ ಮಾಡಿದ್ರು. ಮತ್ತೊಂದ್ ಕಡೆ ಜಡ್ಜ್ ಮಧ್ಯಪ್ರವೇಶ ಮಾಡಿದ್ದಾರಂತೆ ಈ ವಾದ ಮಂಡನೆ ಸಂದರ್ಭದಲ್ಲಿ. renukaswamy ಅವರ ರಕ್ತ ಸಂಗ್ರಹ ಆಗಿದೆ, ರಕ್ತದ ಮಾದರಿಯನ್ನ FSLಗೆ ಕಳುಹಿಸಲಾಗಿದೆ. ಇದೆರಡು ಮ್ಯಾಚ್ ಆಗಿದೆಯಾ ಅನ್ನೋದ್ರ ಬಗ್ಗೆ CV Nagesh ಅವರು ಮಾತನಾಡ್ತಿರೋ ಸಂದರ್ಭದಲ್ಲೇ ಜಡ್ಜ್ ಮಧ್ಯಪ್ರವೇಶ ಆಗಿದೆ. ಏನ್ ಹೇಳಿದ್ರು ಜಡ್ಜ್, ಯಾವ ಪ್ರಶ್ನೆ ಕೇಳಿದ್ರು, ಕೆಲವೇ ಕ್ಷಣಗಳಲ್ಲಿ ಅದರ ಅಪ್ಡೇಟ್ ಕೂಡ ನಿಮ್ ಮುಂದೆ ಇಡ್ತಾ ಹೋಗ್ತೇವೆ. ಪಂಚನಾಮೆಯಲ್ಲಿ ಉಲ್ಲೇಖವಿಲ್ಲದ ರಕ್ತದ ಕಲೆಗಳು FSL ರಿಪೋರ್ಟ್ನಲ್ಲಿ ಹೇಗ್ ಬಂತು, CV Nagesh ಅವರ ಪ್ರಶ್ನೆ. ಇದಕ್ಕೆ ಪ್ರಾಸಿಕ್ಯೂಷನ್ ಪರ ವಕೀಲರು ಉತ್ತರ ಕೊಡ್ಬೇಕಾಗತ್ತೆ.
ಕಳೆದ ಬಾರಿ ಕೂಡ ಸೆಷನ್ಸ್ ಕೋರ್ಟ್ನಲ್ಲಿ ವಾದ ಮಂಡನೆ ಆಗ್ತಾ ಇದ್ದ ಸಂದರ್ಭದಲ್ಲಿ ಇಂಥದ್ದೇ ಪ್ರಶ್ನೆಗಳನ್ನ ಎತ್ತಿದ್ರು CV Nagesh ಅವರು. ಅದಕ್ಕೆ ಪ್ರಬಲವಾದ ಕೌಂಟರ್ ರಿಯಾಕ್ಷನ್ ಅನ್ನ SPP Prasanna Kumar ಅವರು ಕೂಡ ಕೊಟ್ಟಿದ್ದನ್ನ ನಾವು ಗಮನಿಸಬಹುದು. ನಾನಾಗ್ಲೇ ಹೇಳ್ತಾ ಇದ್ದಾಗೆ CV Nagesh ಅವರ ವಾದ ಮಂಡನೆ ಸಂದರ್ಭದಲ್ಲಿ ಮಧ್ಯಪ್ರವೇಶ ಮಾಡಿ ಮಾತನಾಡಿದ್ದಾರೆ ನ್ಯಾಯಮೂರ್ತಿಗಳು. ಪ್ರೊಸೀಜರ್ ಪ್ರಕಾರ ಕಳಿಸ್ತಾರೆ, ಇದರಲ್ಲಿ ಪ್ರಶ್ನೆ ಕೇಳೋದೇನಿದೆ, ಪೊಲೀಸರು ಎಲ್ಲಿ ಹೇಳಿದ್ದಾರೆ ಅಂತ ಹೇಳಿ ಪ್ರಶ್ನೆ ಮಾಡಿದ್ದಾರೆ ಜಡ್ಜ್. darshan ಪರ ವಕೀಲರಾದ ನಾಗೇಶ್ ಅವರಿಗೆ ಪ್ರಶ್ನಿಸಿದ್ದಾರೆ ನ್ಯಾಯಮೂರ್ತಿಗಳು. ಪೊಲೀಸರ ಲೋಪದೋಷಗಳನ್ನ ಎತ್ತಿ ಹಿಡಿಯುವ ಪ್ರಯತ್ನವನ್ನ ಮಾಡ್ತಿದ್ದಾರೆ CV Nagesh. ತಮ್ಮ ಕಕ್ಷಿದಾರರಾದ darshan ಪರವಾಗಿ ಪ್ರಬಲ ವಾದ ಮಂಡನೆ. darshan ಅವರ ಪಾತ್ರ ಈ ಕೊಲೆ ಪ್ರಕರಣದಲ್ಲಿ ನೇರವಾಗಿ ಇಲ್ಲ ಅಂತ ಹೇಳುವ ಮೂಲಕ ಅವರಿಗೆ ಜಾಮೀನನ್ನ ಕೊಡಿಸುವ ಪ್ರಯತ್ನವನ್ನ, ದರ್ಶನ್ಗೆ ಜಾಮೀನನ್ನ ಕೊಡಿಸುವ ಪ್ರಯತ್ನವನ್ನ ಮುಂದುವರಿಸಿದ್ದಾರೆ CV Nagesh. ಪಂಚನಾಮೆಯ ಉಲ್ಲೇಖಗಳು, ಸ್ವ ಇಚ್ಛಾ ಹೇಳಿಕೆಯ ಉಲ್ಲೇಖಗಳಲ್ಲಿರುವ ವ್ಯತ್ಯಾಸಗಳ ಬಗ್ಗೆ ಪ್ರಸ್ತಾಪ ಮಾಡ್ತಾ ಇದ್ದಾರೆ. ಹಾಗೆ ಪ್ರಸ್ತಾಪ ಮಾಡುವ ಮೂಲಕ ಈ ಪ್ರಕರಣದಲ್ಲಿ darshan ಅವರ ಪಾತ್ರ ನೇರವಾಗಿ ಇಲ್ಲ, ಹೀಗಾಗಿ ಅವರಿಗೆ ಜಾಮೀನನ್ನ ನೀಡಬೇಕು ಅಂತ ಹೇಳಿ ಆಗ್ರಹಿಸುವ ಪ್ರಯತ್ನವನ್ನ ಮಾಡ್ತಿದ್ದಾರೆ CV Nagesh. ದರ್ಶನ್ಗೆ ಆರೋಗ್ಯದ ಆಧಾರದ ಮೇಲೆ, ಆರೋಗ್ಯ ಸಂಬಂಧಿ ಸಮಸ್ಯೆಯ ಆಧಾರದ ಮೇಲೆ ಮಧ್ಯಂತರ ಜಾಮೀನು ಕೊಡಿಸುವಲ್ಲಿ ಯಶಸ್ವಿಯಾಗಿರುವ CV Nagesh ಅವರು ಇದೀಗ ರೆಗ್ಯುಲರ್ ಬೇಲ್ ಕೊಡಿಸುವ ಪ್ರಯತ್ನವನ್ನ ಕೂಡ ಮುಂದುವರೆಸಿದ್ದಾರೆ. ವಿಜಯಲಕ್ಷ್ಮಿ ಅವರು ಕೆಲವು ಶೂಗಳನ್ನ ತೋರಿಸ್ತಾರೆ. ಇದು darshan ಮನೆ ಅಲ್ಲ, ಬೇರೆ ಮನೆ ಅಂತ ಹೇಳಿ ವಾದ ಮಂಡನೆ ಆಗ್ತಾ ಇದೆ. darshan ಪರ ವಕೀಲರಾದ ನಾಗೇಶ್ ಅವರ ವಾದ ಮಂಡನೆ. ವಿಜಯಲಕ್ಷ್ಮಿ ಅವರು ಕೆಲವು ಶೂಗಳನ್ನ ತೋರಿಸ್ತಾರೆ, ಇದು darshan ಮನೆ ಅಲ್ಲ, ಬೇರೆ ಮನೆ ಅಂತ ಹೇಳಿ ವಾದ.